ಅಂತಹ ನನ್ನ ತಂದೆ, ಅದು ಒಂದು ಕಡೆ ಆದರೆ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಅದರ ಜೊತೆಗೆ ಹಂತ ಹಂತವಾಗಿ ಆ ಒಂದು ರೋಲನ್ನು ನಿಭಾಯಿಸಿದಂತಹ ಒಂದಷ್ಟು ವ್ಯಕ್ತಿತ್ವಗಳು ಇಲ್ಲೇ ಇದ್ದಾರೆ ಅನ್ನೋ ಒಂದು ಖುಷಿ ನನಗಿದೆ. ಆ್ಯಕ್ಚುಲಿ ಆ ಫಾದರ್ ಸತ್ವ ಅಂತ ಏನಿದೆ, ಆ ಒಂದು ಶಕ್ತಿಯ ಒಂದು ಪ್ರತೀಕವಾಗಿ, ಒಂದು ಸಂಕೇತವಾಗಿ ಹಲವಾರು ಜನ ನಮ್ಮ ಹಿಂದೆ ನಿಂತು ನಮ್ಮ ಬೆಳವಣಿಗೆಗೆ ಕಾರಣರಾಗಿದ್ದಾರೆ. ಸೊ ಈ ಫಾದರ್ಸ್ ಡೇ ದಿವಸದಲ್ಲಿ whoever has contributed to our growth in that position, ಅವ್ರು ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈಗ ನಟರಾಜ್ ಹೇಳಿದ್ರು ಡಾಕ್ಟರ್ SP Balasubrahmanyam ಅಂತ. Definitely on Father's Day, as the father of playback singing Doctor SP Balasubrahmanyam ಅವ್ರಿಗೂ ನಾನು ಈ ವೇದಿಕೆ ಮೂಲಕ ಒಂದು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಹಾಡನ್ನು ಹಾಡೋದಕ್ಕೆ ನನ್ನನ್ನು ಚೂಸ್ ಮಾಡಿದ್ದಕ್ಕೆ ನಾಗೂಗೂ ಒಂದು ಹೃತ್ಪೂರ್ವಕವಾದ thanks. Thank you ಗೆಳೆಯ, thanks for ಅಂತಹ ನನ್ನ ತಂದೆ, ಅದು ಒಂದು ಕಡೆ ಆದರೆ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಅದರ ಜೊತೆಗೆ ಹಂತ ಹಂತವಾಗಿ ಆ ಒಂದು ರೋಲನ್ನು ನಿಭಾಯಿಸಿದಂತಹ ಒಂದಷ್ಟು ವ್ಯಕ್ತಿತ್ವಗಳು ಇಲ್ಲೇ ಇದ್ದಾರೆ ಅನ್ನೋ ಒಂದು ಖುಷಿ ನನಗಿದೆ. ಆ್ಯಕ್ಚುಲಿ ಆ ಫಾದರ್ ಸತ್ವ ಅಂತ ಏನಿದೆ, ಆ ಒಂದು ಶಕ್ತಿಯ ಒಂದು ಪ್ರತೀಕವಾಗಿ, ಒಂದು ಸಂಕೇತವಾಗಿ ಹಲವಾರು ಜನ ನಮ್ಮ ಹಿಂದೆ ನಿಂತು ನಮ್ಮ ಬೆಳವಣಿಗೆಗೆ ಕಾರಣರಾಗಿದ್ದಾರೆ. ಸೊ ಈ ಫಾದರ್ಸ್ ಡೇ ದಿವಸದಲ್ಲಿ whoever has contributed to our growth in that position, ಅವ್ರು ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈಗ ನಟರಾಜ್ ಹೇಳಿದ್ರು ಡಾಕ್ಟರ್ SP Balasubrahmanyam ಅಂತ. Definitely on Father's Day, as the father of playback singing Doctor SP Balasubrahmanyam ಅವ್ರಿಗೂ ನಾನು ಈ ವೇದಿಕೆ ಮೂಲಕ ಒಂದು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಹಾಡನ್ನು ಹಾಡೋದಕ್ಕೆ ನನ್ನನ್ನು ಚೂಸ್ ಮಾಡಿದ್ದಕ್ಕೆ ನಾಗೂಗೂ ಒಂದು ಹೃತ್ಪೂರ್ವಕವಾದ thanks. Thank you ಗೆಳೆಯ, thanks for.